Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ನ್ಯಾಯಮೂರ್ತಿ ಎಚ್ ಎನ್ ನಾಗಭೂಷಣ್ ದಾಸ್ ಅವರ ಸಂವಿಧಾನ ಓದು ಹಾಗೂ ಮಾಣಿಕ್ ನೇಳಗಿ ಅವರ ಭರವಸೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಕುಪೇಂದ್ರ ಶಾಸ್ತ್ರಿ ಕೃಷ್ಣಮೂರ್ತಿ.
ಸಂವಿಧಾನ ಓದು ವಿದ್ಯಾರ್ಥಿ ಯುವಜನರಿಗಾಗಿ ಕೈಪಿಡಿ ಕೃತಿ ಇದಾಗಿದೆ. ಇದರ ಲೇಖಕರು ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರು. ತೊಂಬತ್ತಾರು ಪುಟಗಳನ್ನು ಒಳಗೊಂಡಿರುವ ಈ ಕೃತಿಯ ಬೆಲೆ ಐವತ್ತು ರೂಪಾಯಿಗಳು. ಮುದ್ರಕರು ಕ್ರಿಯಾ ಪ್ರಕಾಶನ್, ಮುಖ್ಯ ರಸ್ತೆ, ಸಂಪಂಗಿ ರಾಮನಗರ, ಬೆಂಗಳೂರು. ಪುಸ್ತಕ ವಿತರಕರು ಕ್ರಿಯಾ ಮಾಧ್ಯಮ, ಅಡ್ಡ ರಸ್ತೆ, ಬಿಎನ್ಇಎಸ್ ಕಾಲೇಜು ಎದುರು, ಮಹಾಲಕ್ಷ್ಮಿ ಬಡಾವಣೆ, ಬೆಂಗಳೂರು. ಕೃತಿಯ ಪ್ರಕಾಶಕರ ಮಾತುಪುಟದಲ್ಲಿ ಡಾಕ್ಟರ್ ವಿಠ್ಠಲ್ ಭಂಡಾರಿ ಅವರು ವಿಶ್ವ ಮಾನ್ಯತೆಯನ್ನು ಪಡೆದ ನಮ್ಮ ಸಂವಿಧಾನವು ಆಧುನಿಕ ಭಾರತದಲ್ಲಿ ಸಮಾನತೆಯನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಒಂದು ಮಹತ್ವದ ಮೈಲುಗಲ್ಲಾಗಿದೆ. ಸಮಾನತೆ, ಸೋದರತೆ ಮತ್ತು ಮಾನವೀಯ ಸಂಬಂಧಗಳನ್ನೊಳಗೊಂಡ ಒಂದು ಬೆಚ್ಚಗಿನ ಬದುಕನ್ನು ಹಲವು ಶತಮಾನಗಳ ಕಾಲ ಹಂಬಲಿಸಿದ, ಒತ್ತಾಯಿಸಿದ ಜನ ಸಮುದಾಯದ ಕನಸುಗಳು, ಆಶಯಗಳು ಸ್ವಾತಂತ್ರ್ಯ ನಂತರ ಸಂವಿಧಾನ ರೂಪ ಪಡೆದವು. ಸಮಾನತೆಯ ಕನಸುಗಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮರ್ಥ ನಾಯಕತ್ವದಲ್ಲಿ ಸ್ವಾತಂತ್ರ್ಯ ಚಳವಳಿಗಾರರು, ಹುತಾತ್ಮರು ಕಂಡ ಕನಸಿನ ಭಾರತವನ್ನು ನನಸು ಮಾಡುವ ನೆಲೆಯಲ್ಲಿ ನಮ್ಮ ಸಂವಿಧಾನ ಹೆಚ್ಚು ಸಶಕ್ತವಾಗಿದೆ. ಇದನ್ನು ಓದುವುದು ನಮ್ಮ ಮೊದಲ ಆದ್ಯತೆ ಆಗಬೇಕಾಗಿದೆ. ಪುಸ್ತಕ ಮುದ್ರಣ ಲೋಕದಲ್ಲಿ ಹೊಸ ಅಚ್ಚರಿ ಎನ್ನುವಂತೆ ಬಿಡುಗಡೆಯಾದ ದಿನವೇ ಮೊದಲ ಮುದ್ರಣದ ಎರಡು ಸಾವಿರ ಪ್ರತಿಗಳು ಮುಗಿದು ಹೋದವು. ಈ ಪುಸ್ತಕದ ಮೊದಲ ಪ್ರತಿ ಮುದ್ರಣವಾದ ನಾಲ್ಕು ತಿಂಗಳಲ್ಲೇ ಇಪ್ಪತ್ತೈದು ಮುದ್ರಣದಿಂದ ಸುಮಾರು ಐವತ್ತು ಸಾವಿರ ಪ್ರತಿಗಳು ಮಾರಾಟವಾದವು. ಮತ್ತು ಈಗ ಬರುತ್ತಿರುವ ಬೇಡಿಕೆ, ರಾಜ್ಯಾದ್ಯಂತ ನಡೆಯುತ್ತಿರುವ ಶಿಬಿರವನ್ನು ನೋಡಿದರೆ ಈ ಕನಸು ನನಸಾಗುವ ದಿನ ತುಂಬ ಹತ್ತಿರ ಇದೆ ಎಂಬ ಖುಷಿ ಕೊಡ್ತಾ ಇದೆ. ತಾವೂ ಕೂಡ ಒಂದಿಷ್ಟು ಪುಸ್ತಕ ಕೊಂಡುಕೊಳ್ಳುವ ಮೂಲಕ, ವಿದ್ಯಾರ್ಥಿ ಯುವಜನರನ್ನು ಓದಿಗೆ ಹಚ್ಚುವ ಮೂಲಕ ಅಭಿಯಾನದ ಪಾಲುದಾರರಾಗಲು ಕೋರುತ್ತೇವೆ ಎಂಬ ಆಶಯವನ್ನು ವ್ಯಕ್ತಪಡಿಸಿರುವರು. ಇನ್ನು ಕೃತಿಯ ಲೇಖಕರ ಮಾತುಪುಟದಲ್ಲಿ ಲೇಖಕರಾದ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸರವರು ನಮ್ಮ ಸಂವಿಧಾನವನ್ನು ಓದಿ ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಒಂದು ಕ್ರಮವನ್ನು ತಿಳಿಯಪಡಿಸುವ ಪ್ರಯತ್ನವನ್ನು ಈ ಕಿರು ಹೊತ್ತಿಗೆಯಲ್ಲಿ ಮಾಡಲಾಗಿದೆ. ನಾವೆಲ್ಲರೂ ನಮ್ಮ ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಿ ಅದರಂತೆ ನಡೆದುಕೊಂಡರೆ ಕೆಲವೇ ವರ್ಷಗಳಲ್ಲಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು ಮತ್ತು ನಾವು ಎದುರಿಸುತ್ತಿರುವ ಸವಾಲುಗಳನ್ನು ಹಿಮ್ಮೆಟ್ಟಿಸಬಹುದು.
ನಾವೆಲ್ಲರೂ ಒಟ್ಟಿಗೆ ಶಾಂತಿಯಿಂದ, ನೆಮ್ಮದಿಯಿಂದ, ಯಾವುದೇ ಭಯ ಭೀತಿ ಇಲ್ಲದೆ ಜೀವಿಸಿ ದೇಶವನ್ನು ಪ್ರಗತಿಯತ್ತ ಮುನ್ನಡೆಸಿ ಒಂದು ಸಮ ಸಮಾಜವನ್ನು ಕಟ್ಟಬಹುದೆಂಬ ನಂಬಿಕೆ ನನ್ನದು. ಸಹಯಾನ ಮತ್ತು ಸಮುದಾಯವು ಜಂಟಿಯಾಗಿ ಈ ಪುಸ್ತಕವನ್ನಿಟ್ಟುಕೊಂಡು ಸಂವಿಧಾನ ಓದು ಅಭಿಯಾನವನ್ನು ನಡೆಸಿ ರಾಜ್ಯದ ವಿದ್ಯಾರ್ಥಿಗಳಿಗೆ ನಮ್ಮ ಸಂವಿಧಾನದ ಪರಿಚಯ ಮಾಡಿಕೊಡಲು ಒಂದು ಅರ್ಥಪೂರ್ಣ ಅಭಿಯಾನವನ್ನು ನಡೆಸಲು ಮುಂದಾಗಿದೆ. ಸಮುದಾಯ ಸಂಘಟನೆಗೆ ವಂದನೆಗಳು. ಬಹುಬೇಗ ಮೂವತ್ತಕ್ಕೂ ಹೆಚ್ಚು ಮುದ್ರಣ ಕಂಡು ಇನ್ನಷ್ಟು ಮುದ್ರಣ ಕಡೆ ಹೊರಟಿರುವುದು ವೈಯಕ್ತಿಕವಾಗಿ ಸಂತೋಷ ತಂದಿದೆ. ಇದಕ್ಕೆ ಕಾರಣರಾದ ನನ್ನೆಲ್ಲ ಆತ್ಮೀಯ ಓದುಗರಿಗೆ ಧನ್ಯವಾದಗಳು ಎಂದಿರುವರು. ಹಾಗೆ ಕೃತಿಯ ಮುನ್ನುಡಿಯಲ್ಲಿ ಬೆಂಗಳೂರಿನ ಬರಗೂರು ರಾಮಚಂದ್ರಪ್ಪನವರು ಸಂವಿಧಾನವನ್ನು ಅಪಾರ್ಥ ಮಾಡಿಕೊಳ್ಳುವ ಅಥವಾ ಅರ್ಥ ಮಾಡಿಕೊಂಡೇ ಅಸಹನೆಯನ್ನು ಆಸ್ಫೋಟಿಸುವ ಸನ್ನಿವೇಶದಲ್ಲಿ ಜನರಿಗೆ ಸರಳ ಹಾಗೂ ಸ್ಪಷ್ಟ ಮಾಹಿತಿಯನ್ನು ಕೊಡುವ ಅಗತ್ಯವಿದೆ. ತಿಳುವಳಿಕೆ ನೀಡುವ ಈ ಚಾರಿತ್ರಿಕ ಅಗತ್ಯವೊಂದನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸಂವಿಧಾನದ ಬಗ್ಗೆ ಬರೆದಿರುವ ಪುಟ್ಟ ಪುಸ್ತಕವು ಪೂರೈಸುತ್ತದೆ. ಈ ಕಾರಣಕ್ಕಾಗಿ ನಾಗಮೋಹನ್ ದಾಸ್ ಪುಸ್ತಕವು ಗಾತ್ರದಲ್ಲಿ ಚಿಕ್ಕದಾದರೂ ಸಮಕಾಲೀನವಾಗಿ ದೊಡ್ಡ ಪಾತ್ರವನ್ನು ನಿರ್ವಹಿಸುತ್ತದೆ. ವಿದ್ಯಾರ್ಥಿಗಳು, ಯುವಜನರು ಮತ್ತು ಸಾಮಾನ್ಯ ಓದುಗರಿಗೆ ಅರ್ಥವಾಗಬೇಕೆಂಬ ನಿರ್ದಿಷ್ಟ ಉದ್ದೇಶಕ್ಕಾಗಿ ಬರೆದಿರುವುದೇ ಈ ಪುಸ್ತಕದ ವೈಶಿಷ್ಟ್ಯವಾಗಿದೆ. ನಮ್ಮ ದೇಶದ ಎದೆಯಲ್ಲಿ ದನಿಯೇ ನಮ್ಮ ಸಂವಿಧಾನ ಎಂದಾದರೆ ಈ ಎದೆಯ ದನಿಯ ಒಳದನಿಗೆ ನಾಗಮೋಹನ್ ದಾಸ್ ಅವರ ಪುಸ್ತಕ. ಇದನ್ನು ಮತ್ತೆ ಮತ್ತೆ ಓದೋಣ, ಸಂವಿಧಾನಾತ್ಮಕ ಮನುಷ್ಯರಾಗೋಣ ಎಂಬ ವಿಮರ್ಶಾತ್ಮಕ ಅಭಿಪ್ರಾಯ ವ್ಯಕ್ತಪಡಿಸಿರುವರು. ಸಂವಿಧಾನ ಓದು ಕೃತಿಯು ಹನ್ನೆರಡು ವಿಭಾಗಗಳನ್ನು ಒಳಗೊಂಡಿದೆ. ಒಂದು, ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆಗಳು. ಎರಡು, ಸಂವಿಧಾನದ ಉಗಮ. ಮೂರು, ಭಾರತ ದೇಶ. ನಾಲ್ಕು, ಭಾರತದ ಸ್ವಾತಂತ್ರ್ಯ ಹೋರಾಟ. ಐದರಲ್ಲಿ ಭಾರತದ ಸಂವಿಧಾನ ರಚನೆ. ಆರರಲ್ಲಿ ನಮ್ಮ ಸಂವಿಧಾನದಲ್ಲಿ ಏನಿದೆ. ಏಳರಲ್ಲಿ ಸಂವಿಧಾನದ ಮೂಲ ತತ್ವಗಳು. ಎಂಟರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿಗಳು. ಒಂಬತ್ತರಲ್ಲಿ ಗಣರಾಜ್ಯ ಭಾರತದ ಸಾಧನೆಗಳು. ಹತ್ತರಲ್ಲಿ ನಮ್ಮ ಮುಂದಿರುವ ಸವಾಲುಗಳು. ಹನ್ನೊಂದರಲ್ಲಿ ಮುಂದಿನ ದಾರಿ. ಹನ್ನೆರಡರಲ್ಲಿ ನಾವು ಸಂವಿಧಾನವನ್ನು ರಕ್ಷಿಸಿದರೆ ಸಂವಿಧಾನ ನಮ್ಮನ್ನು ರಕ್ಷಿಸುತ್ತದೆ. ಭಾಗ ಒಂದು, ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆಗಳು. ಇದರಲ್ಲಿ ಆದಿಕಾಲದ ಸಮುದಾಯ ಸಮಾಜ, ಗುಲಾಮಗಿರಿ ಸಮಾಜ, ಸಾಮಂತಶಾಹಿ ಸಮಾಜ, ಬಂಡವಾಳಶಾಹಿ ಸಮಾಜ, ಸಮಾಜವಾದಿ ಸಮಾಜ ಕುರಿತು ವಿಚಾರಗಳು ಮೂಡಿಬಂದಿವೆ. ಸಮಾಜವಾದಿ ಸಮಾಜದಲ್ಲಿ ಸ್ವಾತಂತ್ರ್ಯ ಎಂಬ ಪದ ಕೇವಲ ಘೋಷಣೆಯಾಗಿ ಉಳಿಯದೆ ವಾಸ್ತವಿಕ ಅರ್ಥ ಪಡೆಯುವುದು ಬಹಳ ಮುಖ್ಯ. ಸ್ವಾತಂತ್ರ್ಯವೆಂದರೆ ಪೂರ್ಣ ಹಾಗೂ ಸಮೃದ್ಧ ಜೀವನ ಅವಕಾಶ, ಪ್ರತಿಯೊಬ್ಬರ ಸಾಂಸ್ಕೃತಿಕ, ಬೌದ್ಧಿಕ ಹಾಗೂ ಭೌತಿಕ ಬೆಳವಣಿಗೆಯೇ ನಿಜವಾದ ಸ್ವಾತಂತ್ರ್ಯ. ಹಾಗೆ ಭಾಗ ಎರಡು, ಸಂವಿಧಾನಗಳ ಉಗಮದಲ್ಲಿ ಇಂಗ್ಲೆಂಡಿನ ಮ್ಯಾಗ್ನ ಕಾರ್ಟ್, ಅಮೆರಿಕದ ಸಂವಿಧಾನ, ಫ್ರಾನ್ಸ್ ಸಂವಿಧಾನ, ಸೋವಿಯತ್ ರಷ್ಯಾದ ಸಂವಿಧಾನ, ಕುರಿತು ಕಿರು ಮಾಹಿತಿ ನೀಡಿರುವರು. ಯಾವ ದೇಶವು ಸ್ವಾತಂತ್ರ್ಯವಾಗಿದ್ದು ಲಿಖಿತ ಸಂವಿಧಾನವನ್ನು ಹೊಂದಿದ್ದು ಅದರಂತೆ ರಾಜ್ಯದ ಆಡಳಿತವನ್ನು ನಡೆಸುತ್ತದೆಯೋ ಅಂತಹ ದೇಶವನ್ನು ಗಣರಾಜ್ಯವೆಂದು ಕರೆಯಲಾಗುತ್ತದೆ ಎಂಬ ಮಹತ್ವದ ಅಂಶ ಸೂಚಿಸಿರುವರು. ಭಾಗ ಮೂರರಲ್ಲಿ ಭಾರತ ದೇಶ ಶೀರ್ಷಿಕೆಯಡಿಯಲ್ಲಿ ಜನತೆ, ಇತಿಹಾಸ, ಧರ್ಮಗಳು, ಜಾತಿಗಳು, ನ್ಯಾಯ ವಿತರಣಾ ಪದ್ಧತಿ, ಆರ್ಥಿಕ ವ್ಯವಸ್ಥೆ, ಧಾರ್ಮಿಕ ಕಟ್ಟುಪಾಡುಗಳು, ಸಾಮಾಜಿಕ ಮೌಲ್ಯಗಳು ಮತ್ತು ಮೂಢನಂಬಿಕೆಗಳು ಕುರಿತು ವಿವರಣೆ ನೀಡಿದ್ದು ನಾವು ಕಾಣಬಹುದು. ಭಾಗ ನಾಲ್ಕರಲ್ಲಿ ಸ್ವಾತಂತ್ರ್ಯ ಹೋರಾಟ ಕುರಿತು ಮೂಡಿಬಂದ ಅಂಶಗಳು ಮನೋಜ್ಞವಾಗಿವೆ. ಭಾರತದ ಸ್ವಾತಂತ್ರ್ಯ ಹೋರಾಟ ಒಂದು ದೀರ್ಘಕಾಲದ ಹೋರಾಟ, ಶತಮಾನಕ್ಕಿಂತಲೂ ಹೆಚ್ಚು ಕಾಲಾವಧಿಯ ಹೋರಾಟ, ತಲೆಮಾರುಗಳ ಹೋರಾಟ, ಒಬ್ಬ ವ್ಯಕ್ತಿಯಿಂದ ನಡೆದ ಹೋರಾಟವಲ್ಲ ಅಥವಾ ಒಂದು ಸಮಸ್ಯೆಗಾಗಿ ನಡೆಸಿದ ಹೋರಾಟವಲ್ಲವೆಂಬ ವಿಷಯ ಮನದಟ್ಟು ಮಾಡಿರುವರು. ಭಾಗ ಐದರಲ್ಲಿ ಭಾರತದ ಸಂವಿಧಾನ ರಚನೆಯಲ್ಲಿ ಸಂವಿಧಾನ ಸಭೆ, ಸಂವಿಧಾನ ರಚನೆಕಾರರ ಮೇಲೆ ಪ್ರಭಾವ ಬೀರಿದ ಪ್ರಮುಖ ಅಂಶಗಳು, ಕರಡು ಸಂವಿಧಾನ ಕುರಿತು ಮಂಡಿಸಿದ ವಿಚಾರಗಳು, ಭಾವಚಿತ್ರಗಳು ಕೃತಿಗೆ ಮೆರುಗು ನೀಡಿವೆ ಎಂದು ಹೇಳಬಹುದು. ಭಾಗ ಆರರಲ್ಲಿ ನಮ್ಮ ಸಂವಿಧಾನದಲ್ಲಿ ಏನಿದೆ ಶೀರ್ಷಿಕೆಯಡಿಯಲ್ಲಿ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು, ಮೂಲಭೂತ ಕರ್ತವ್ಯಗಳು, ಲಿಂಗ ಸಮಾನತೆ, ದುಡಿಯುವ ವರ್ಗದ ಹಕ್ಕುಗಳು, ಅಸ್ಪೃಶ್ಯತೆ ನಿವಾರಣೆ ಕುರಿತು ಮಾಹಿತಿ ನೀಡಿರುವುದು ಕಂಡುಬರುತ್ತದೆ. ಭಾಗ ಏಳರಲ್ಲಿ ಸಂವಿಧಾನದ ಮೂಲ ತತ್ವಗಳು, ಭಾಗ ಎಂಟರಲ್ಲಿ ಸಂವಿಧಾನ ತಿದ್ದುಪಡಿಗಳು, ಭಾಗ ಒಂಬತ್ತರಲ್ಲಿ ಗಣರಾಜ್ಯ ಭಾರತದ ಸಾಧನೆಗಳ ಕುರಿತು ಮೂಡಿಬಂದ ವಿಚಾರಗಳು ಹೃದಯಸ್ಪರ್ಶಿಯಾಗಿವೆ ಎಂದು ಹೇಳಬಹುದು. ಒಟ್ಟಾರೆ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಬರೆದಿರುವ ಸಂವಿಧಾನ ಓದು ಕೃತಿಯು ಅತ್ಯಮೂಲ್ಯ ಕೃತಿಯಾಗಿದ್ದು ಪ್ರತಿಯೊಬ್ಬ ಪ್ರಜೆಯೂ ಓದಲೇಬೇಕಾದ ಕೃತಿಯಾಗಿದೆ ಎಂದು ಹೇಳಬಹುದು. ಬೀದರಿನ ಡೈನಮಿಕ್ ಕವಿ ಎಂದೇ ಹೆಸರುವಾಸಿಯಾಗಿರುವ ಶ್ರೀ ಮಾಣಿಕ್ ನೇಳ್ಗಿ ಅವರು ರಚಿಸಿರುವ ಕವನ ಸಂಕಲನ ಕೃತಿಯೇ ಭರವಸೆ. ಎಪ್ಪತ್ತಾರು ಪುಟಗಳನ್ನು ಒಳಗೊಂಡಿರುವ ಈ ಕವನ ಸಂಕಲನ ಬೆಲೆ ಒಂದೂರ ಹತ್ತು ರೂಪಾಯಿಗಳು. ಪ್ರಕಾಶಕರು ಪ್ರಜ್ವಲ ಪ್ರಕಾಶನ್ ಬೀದರ್. ಪ್ರಥಮ ಮುದ್ರಣವಾದದ್ದು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ. ಕವಿ ಮಾಣಿಕ್ ನೇಳ್ಗಿಯವರು ಕೃತಿಯನ್ನು ಅತ್ತೆ ಮಾವನವರಾದ ದಿವಂಗತ ಶ್ರೀಮತಿ ಸುಮಿತ್ರಾಬಾಯಿ ಹಾಗೂ ಶ್ರೀ ಪಾಂಡಪ್ಪ ಜಮಾದಾರ್ ಅವರಿಗೆ ಗೌರವಪೂರ್ವಕವಾಗಿ ಅರ್ಪಣೆ ಮಾಡಿರುವರು. ಇನ್ನು ಕವನ ಸಂಕಲನಕ್ಕೆ ಮುನ್ನುಡಿ ಮೂಡಿಸಿರುವ ಹಿರಿಯ ಸಾಹಿತಿಗಳು, ಚಿಂತಕರುಗಳಾದ ಡಾಕ್ಟರ್ ಸೋಮನಾಥ್ ಯಳವಾರ್ ಅವರು ಮಾಣಿಕ್ ನೇಳ್ಗಿಯವರು ತುಂಬ ಕ್ರಿಯಾಶೀಲ ವ್ಯಕ್ತಿ, ಹೊಸತನದ ತುಡಿತಕ್ಕೆ ಸದಾ ಹಂಬಲಿಸುವ ಮನದವರು, ಮುಕ್ತವಾಗಿ ವಿಚಾರ ವಿನಿಮಯ ಮಾಡಿಕೊಳ್ಳುವ ಮೂಲಕ ತಮ್ಮ ಅರಿವನ್ನು ಹಂಚುವ ಕನ್ನಡ ಪ್ರೇಮಿ, ಹಳ್ಳಿಯ ಬದುಕಲ್ಲಿದ್ದುಕೊಂಡು ವೈಚಾರಿಕ ಬೆಳೆ ಬೆಳೆಯುವ ಕವಿ. ಔರಾ ತಾಲೂಕಿನ ಉಪ ಖಜಾನೆಯಲ್ಲಿ ಸಹಾಯಕ ಖಜಾನೆ ಅಧಿಕಾರಿಯಾಗಿ ತಮ್ಮ ಬಿಡುವಿರದ ಕಾರ್ಯಬಾಹುಳ್ಯದಲ್ಲಿಯೂ ಬರೆಯುವ ಹವ್ಯಾಸ ವಿರಿಸಿಕೊಂಡ ಭರವಸೆಯ ಕವಿ, ಜಿಲ್ಲೆಯ ಅಧ್ಯಯನಶೀಲ ಸಾಹಿತಿಗಳಲ್ಲಿ ಗಮನ ಸೆಳೆಯುವ ವ್ಯಕ್ತಿ. ಭರವಸೆ ಮಾಣಿಕ್ ನೇಳ್ಗಿಯವರ ಎರಡನೇ ಕವನ ಸಂಕಲನ ಕೃತಿಯಾಗಿದೆ. ಬಿಗುಮಾನವೇಕೆ, ಕಾಡದಿರಿ, ಏಳಿಗೆಗಾಗಿ ಮತ, ಬರಲಿ ಸಂಕಷ್ಟ, ಅಪ್ಪನೇ ಕಲ್ಪತರು, ಯೋಧರು ನಾವು, ನೆರವು ನೀಡಿ ಮೊದಲಾದ ಕವಿತೆಗಳೊಂದಿಗೆ ಮಾಣಿಕ್ ಅವರು ಇಲ್ಲಿ ಹೊಸ ಭರವಸೆಯ ಕವಿಯಾಗಿ ನಿಂತಿರುವುದು ಉತ್ತಮ ಬೆಳವಣಿಗೆ. ಕವಿತೆಗಳಲ್ಲಿ ಅರ್ಧದಷ್ಟು ಕವಿತೆಗಳು ನವೋದಯ ಧೋರಣೆಯಲ್ಲಿ ಮೂಡಿ ನಿಂತಿದ್ದು ಅವುಗಳಲ್ಲಿ ಉತ್ತಮ ಸಾಮಾಜಿಕ ಮೌಲ್ಯಗಳನ್ನು ಕಾಣಬಹುದು. ಮಾತುಗಳ ಮುತ್ತಾಗುವ ಪರಿಯೇ ಕವಿತೆಗಳು. ಅವುಗಳನ್ನು ಶಾಬ್ದಿಕವಾಗಿ ಕಟ್ಟುವುದಕ್ಕಿಂತ ಭಾವನೆ ಭಾವನೆಗಳಿಂದ ಹೆಣೆದರೆ ಮನ ಮುಟ್ಟುತ್ತವೆ. ಇವರ ವ್ಯಕ್ತಿಚಿತ್ರ ಕವನಗಳು ಸೊಗಸಾಗಿ ಮೂಡಿವೆ. ಎಲ್ಲ ಕವಿತೆಗಳು ಚೆನ್ನಾಗಿರಲು ಸಾಧ್ಯವಿಲ್ಲ. ಆದರೆ ಮಾಣಿಕರು ಭಾಷೆಯನ್ನು ಚೆನ್ನಾಗಿ ದುಡಿಸಿಕೊಳ್ಳಬಲ್ಲ ಸಾಮರ್ಥ್ಯ ಹೊಂದಿದ್ದಾರೆ. ಅಷ್ಟೇ ಸಹಜವಾಗಿ ಇವರಿಗೆ ಕವಿತೆ ಕಟ್ಟುವ ಕಲೆ ದಕ್ಕಿದೆ. ಶ್ರೇಷ್ಠ ಕವಿಗಳ ಪ್ರಭಾವವನ್ನು ಇನ್ನಷ್ಟು ದಕ್ಕಿಸಿಕೊಂಡು ಮಾಣಿಕರು ಬರೆಯಲಿ. ಅವರ ಕವಿ ಹೃದಯಕ್ಕೆ ಅಭಿನಂದನೆ ಹೇಳುತ್ತಾ ಇನ್ನಷ್ಟು ಉತ್ತಮ ಕಾವ್ಯಗಳು ಅವರಿಂದ ಮೂಡಿಬರಲಿ ಎಂದು ಹಾರೈಸಿರುವರು. ಕವಿ ಮಾಣಿಕ್ ನೇಳ್ಗಿಯವರು ಮನದಾಳದ ಮಾತುಪುಟದಲ್ಲಿ ಭರವಸೆ ನನ್ನ ಎರಡನೇ ಕವನ ಸಂಕಲನ ಹೌದು. ಇದರಲ್ಲಿ ಎಂಬತ್ತೆರಡು ವಿವಿಧ ಬಗೆಯ ಕವನಗಳು ಮೈದಾಳಿವೆ. ತಮ್ಮೊಂದಿಗೆ ಗೆಳೆತನ ಬೆಳೆಸಲು ಹಾತೊರೆಯುತ್ತಿವೆ. ನನ್ನೊಳಗೆ ಹಾಗೇ ಅವಿತುಕೊಂಡಿರದೆ ಬಲಿತು ಹೊರಬಂದು ನಲಿದಾಡಲು ತವಕಿಸುತ್ತಿವೆ. ಒಂದಕ್ಕಿಂತ ಒಂದು ಭಿನ್ನವಾದ ಕವನಗಳಿವು. ಓದುತ್ತಾ ಹೋದಂತೆ ಮನಕ್ಕೆ ಹತ್ತಿರವಾಗಲು ಹವಣಿಸುತ್ತವೆ ಎಂದೆನಿಸುತ್ತದೆ. ಹನ್ನೆರಡು ಮಾಸಗಳಲ್ಲಿ ಹುಟ್ಟಿ ಬಂದಿರುವ ಕವಿತೆಗಳಿವು. ತುಳಿತಕ್ಕೊಳಗಾದ ಜನರ ಕುರಿತು ಪ್ರಕೃತಿಯನ್ನು ಆರಾಧಿಸುತ್ತಾ ನಿಸರ್ಗದ ಜೊತೆ ಭಾವನೆಗಳನ್ನು ಹಂಚಿಕೊಂಡವನು, ಬಗೆ ಬಗೆಯಲ್ಲಿ ತುಳಿತದ ಪೆಟ್ಟು ತಿಂದವನು. ಇದರ ಪರಿಣಾಮವೇ ಭರವಸೆಯ ಕವನಗಳು ಹರಳುಗಟ್ಟಿವೆ ಎಂದು ಮನದಾಳದ ಇಂಗಿತವನ್ನು ವ್ಯಕ್ತಪಡಿಸಿರುವರು. ಇನ್ನು ಕವನಗಳ ಮೇಲೆ ಬೆಳಕು ಚೆಲ್ಲಿದರೆ ಭರವಸೆಯ ಬೆಳಕು, ಸಹೋದರಿಗೆ ಕಿವಿಮಾತು, ಬರಲಿ ಸಂಕಟ, ನಮ್ಮ ಸಂಕ್ರಾಂತಿ, ದಾಂಪತ್ಯ, ಅಪ್ಪನೇ ಕಲ್ಪತರು, ನೆರವು ಕೋರಿ, ಭರವಸೆ, ರಕ್ಷಾಬಂಧನ, ಭುವಿಯ ಸಿರಿ, ಕಾಮ ಪಿಪಾಸುಗಳಿಗೆ, ನಮ್ಮ ಕಾಶ್ಮೀರ, ತಪ್ಪದಿರಲಿ ಎಚ್ಚರ, ಹೃದಯರಾಗ, ಅಮರ ಜ್ಯೋತಿ, ಉದಯ ರವಿ, ಕನ್ನಡದ ಕಂದ ಶೀರ್ಷಿಕ ಹೊತ್ತ ಕವನಗಳು ಹೃದಯಸ್ಪರ್ಶಿಯಾಗಿವೆ ಎಂದು ಹೇಳಿದರೆ ಅತಿಶಯೋಕ್ತಿ ಎನಿಸಲಾರದು. ಕಳೆದುಕೊಳ್ಳಲಾರೆನೆಂದಿಗೂ ಮನದೊಳ ಅದಮ್ಯ ಚೇತನ ಎಂಬುದು ಅವರ ಅನುಭವದ ಮಾತು. ಅದಮ್ಯ ಚೇತನದ ಬದುಕು ಮಳೆಯಿಲ್ಲದ ಇಳೆ. ಆದ್ದರಿಂದ ಚೇತನ ಹಾಗೂ ಮಳೆಯ ಸಂಗತಿಗಳು ನೇಳ್ಗಿಯವರ ಕವನದಲ್ಲಿ ಮತ್ತೆ ಮತ್ತೆ ನಮಗೆ ಎದುರಾಗುತ್ತವೆ. ಕಾಯಕವೇ ಕೈಲಾಸವೆಂದು ಬರೆದಿರುವ ಸಾಲುಗಳು ಸ್ಫೂರ್ತಿದಾಯಕವಾಗಿವೆ. ಕಾಯಕವೇ ಕೈಲಾಸವೆಂದು ನಂಬಿರುವವರು ನಾವು, ಕಾಯಕದಲ್ಲಿ ನಿರತರಾಗುತ್ತಾ ಮರೆಯುವೆವು ಹುದುಗಿರುವ ನೋವು. ದಿನನಿತ್ಯವೂ ಹಿಡಿದ ಕಾರ್ಯವು ಮನಸಾರೆ ಹಸನಾಗಿ ಮಾಡುವೆವು, ಕೆಲಸದಲ್ಲಿ ತೇಲಾಡುತ್ತಲೇ ಆನಂದ ಹೊಂದುವೆವು. ಹಾಗೆ ಬರಲಿ ಸಂಕಟ ಕವನದಲ್ಲಿ ಮೂಡಿಬಂದ ಸಾಲುಗಳು ಓದುಗರಲ್ಲಿ ಆತ್ಮವಿಶ್ವಾಸ ವೃದ್ಧಿಗೊಳಿಸುವಂತಿವೆ. ಬರಲಿ ಕಷ್ಟಗಳು ಬದುಕಿನಲ್ಲಿ ಬಾಳು ಹಿಂಡಿ ಹಿಪ್ಪೆಯಾಗಲಿ, ಬರಲಿ ಕಷ್ಟಗಳು ಬದುಕಿನಲ್ಲಿ ಬಾಳು ಹಿಂಡಿ ಹಿಪ್ಪೆಯಾಗಲಿ, ತಿವಿಯಲ್ಲಿ ಎರಗಿ ಹೀನ ಮಾತುಗಳು ಚುಚ್ಚಲಿ ಮನ ನೋಯಿಸುವ ನುಡಿಗಳು. ತುಂಬಿಹುದು ಮನದಲ್ಲಿ ಅಚಲ ಆತ್ಮವಿಶ್ವಾಸ, ಹುದುಗಿದೆ ಹೃದಯದಲ್ಲಿ ಗೆಲುವಿನ ಸಂತಸ. ನೋವಿತ್ತವರ ಮೊಗದಲ್ಲಿ ಅರಳಿಸುವೆ ಹರುಷ, ಆಗುವುದು ನನಗಾಗ ಅಪರಿಮಿತ ಸಂತೋಷ.
ಇನ್ನು ದಾಂಪತ್ಯ ಶೀರ್ಷಿಕವುಳ್ಳ ಕವನದ ಸಾಲುಗಳು ಓದುಗರ ಮನವ ಕದವ ತಟ್ಟುವಲ್ಲಿ ಸಂಪೂರ್ಣ ಯಶಸ್ವಿಯಾಗಿವೆ ಎಂದು ಹೇಳಬಹುದು. ಇಂದಿಗೆ ಮದುವೆಯಾಗಿ ಇಷ್ಟೊಂದು ವರ್ಷಗಳಾಗಿವೆ ಎಂದೆನಿಸುತ್ತಿಲ್ವಲ್ಲ, ಎಂತಹ ಒಲವಿನ ದಾಂಪತ್ಯದ ಸುಂದರ ಬದುಕು. ಮುಂದಿನ ದಿನಮಾನಗಳಲ್ಲಿ ಬಿಸಿಲು, ಚಳಿ, ಮಳೆ, ಬಿರುಗಾಳಿ ಬಂದರೂ ಹೆದರದೆ ನಿನ್ನಾಸರೆಯಲ್ಲಿ ನಾನು, ನನ್ನಾಸರೆಯಲ್ಲಿ ನೀನು ಈ ಆನಂದದ ಕಡಲಲ್ಲಿ ತೇಲಾಡುತ್ತಾ ಸವಿಯುತ್ತಲಿ ಸಾಗುತ್ತಿರುವ ಬಾಳಿನ ಸವಿಜೇನು. ಇನ್ನು ನಮ್ಮ ಕಾಶ್ಮೀರ ಕವನದಲ್ಲಿ ಕವಿ ಮಾಣಿಕ್ ನೇಳ್ಗಿಯವರು ರಚಿಸಿರುವ ಕವನದ ಸಾಲುಗಳು ಅರ್ಥಪೂರ್ಣವಾಗಿವೆ ಎಂದು ಹೇಳಬಹುದು. ಪ್ರೀತಿಯ ಬೆಸುಗೆಗೆ ಕಾದಿದೆ ಕಾಶ್ಮೀರ, ಪ್ರೀತಿಯ ಬೆಸುಗೆಗೆ ಕಾದಿದೆ ಕಾಶ್ಮೀರ, ಸಂತಸದಿ ಆಲಿಂಗನ ಮಾಡುವ ಆತಂಕ ಅಭದ್ರತೆಗಳ ಸರಿಸುತ್ತ ಕಳೆಯುವ ಮನದೊಳು ಹುದುಗಿರುವ ನೋವ. ಅನುದಿನ ಸೆಳೆಯುತ್ತಿರಲಿ ಕಣ್ಮನ, ಹೊಳೆಯುತ್ತಿರಲಿ ಅನುಕ್ಷಣ, ಭಾರತಾಂಬೆಯ ಮುಕುಟಮಣಿ ಧರಣಿ ಜನರಿಗೆ ತನ್ನತ್ತ ಕರೆಯಲಿ. ಈ ರೀತಿಯಾಗಿ ಅನೇಕ ಸ್ವಾರಸ್ಯಪೂರ್ಣ ಕವಿತೆಗಳು ಈ ಕವನ ಸಂಕಲನದಲ್ಲಿ ಕೊಂಗೊಳಿಸುತ್ತಿವೆ ಎಂದು ಹೇಳಬಹುದು. ಕವನ ಸಂಕಲನಕ್ಕೆ ಬೆನ್ನುಡಿ ಮೂಡಿಸಿರುವ ನಿವೃತ್ತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂ ಜಿ ಗಂಗನ್ಪಳ್ಳಿಯವರು ಮಾಣಿಕ್ ನೇಳ್ಗಿಯವರ ಕಾವ್ಯ ರಚನೆಯ ಸ್ಫೂರ್ತಿ ಅದಮ್ಯ, ಹೃದಯ ಬಿಚ್ಚಿದ ನೇರ ಸಂವೇದನೆ ಇಲ್ಲಿದೆ. ಕುಟುಂಬ ಪ್ರೀತಿ, ನೆರೆಹೊರೆಯ ಪ್ರೀತಿ, ಸಮಾಜ ಸಂಪ್ರೀತಿ ಇಲ್ಲಿ ಏಕರಸವಾಗಿದೆ. ಇವರ ಕಾವ್ಯಯಾನ ದಿನದಿನವೂ ಕವಿಭಾವಗಳ ಗರಿ ಬಿಚ್ಚುತ್ತಾ ನಾಲ್ದೆಸೆ ಚಾಚಲಿ, ಹೃದಯರ ಮನ ರಂಜಿಸಲಿ. ಕಾವ್ಯಾಭ್ಯಾಸ ಸತತ ಕೈಗೊಂಡ ಇವರ ಕವಿ ಹೃದಯ ನಿತ್ಯ ಅರಳಿ ಎಂದಾಶಿಸುವೆ. ಭರವಸೆ ನೆಲದ ನುಡಿಗೆ ಹೊಸ ಭರವಸೆ ತರಲಿ, ಕಾವ್ಯ ಗರಿಗೆದರಲಿ, ಗುರಿ ತಲುಪಲಿ ಎಂದು ಮುಕ್ತಾಭಿಪ್ರಾಯ ವ್ಯಕ್ತಪಡಿಸಿರುವರು. ಒಟ್ಟಾರೆ ಇಲ್ಲಿನ ಕವನಗಳು ಓದುಗರ ಮನ ಮುಟ್ಟುವಲ್ಲಿ ಯಶಸ್ವಿಯಾಗಿವೆ ಎಂದು ಹೇಳಬಹುದು. ಕವಿ ಮಾಣಿಕ್ ನೇಳ್ಗಿಯವರಿಂದ ಇನ್ನಷ್ಟು ವಿಭಿನ್ನ ಮೌಲ್ಯಾಧಾರಿತ ಕೃತಿಗಳು ಮೂಡಿಬರಲೆಂದು ನಿರೀಕ್ಷಿಸುವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ನ್ಯಾಯಮೂರ್ತಿ ಎಚ್ ಎನ್ ನಾಗಭೂಷಣ್ ದಾಸ್ ಅವರ ಸಂವಿಧಾನ ಓದು ಹಾಗೂ ಮಾಣಿಕ್ ನೇಳಗಿ ಅವರ ಭರವಸೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಕುಪೇಂದ್ರ ಶಾಸ್ತ್ರಿ ಕೃಷ್ಣಮೂರ್ತಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.